ಆ ಮಧುರ ಕ್ಷಣಗಳು. ಆ ಮಧುರ ಕ್ಷಣಗಳು ನನ್ನ ಮೊದಲ ಪುಸ್ತಕ. ಆಗಷ್ಟೇ ಕಾಲೇಜಿನ ಎಂ ಎ ವಿದ್ಯಾಭ್ಯಾಸ ಮುಗಿಸಿ ಹೊರಜಗತ್ತಿಗೆ ಕಾಲಿಡುತ್ತಿದ್ದ ನನಗೆ ಎದುರಾದ ಮಧುರ ಕ್ಷಣಗಳು ಬರಹ ರೂಪದಲ್ಲಿ ಹೊರಬಂದಿದೆ. ಅಲ್ಲಿಂದ ಸಾಗಿ ಬಂದು ವರ್ಷಗಳೇ ಕಳೆದಿವೆ. ಅಂದು ಯೌವನದ ಕನಸುಗಳನ್ನು ಕಂಡ ಆ ಮಧುರ ಕ್ಷಣಗಳ ನೆನಪು ಇಂದಿಗೂ ಹಸಿರಾಗಿದೆ. ರೋಮಾಂಚಕಾರಿ ಪ್ರಣಯದ ಅನುಭವಗಳು ಬಹಳಷ್ಟು ಜನರ ಜೀವನದಲ್ಲಿ ಸಹಜವಾಗಿಯೇ ನಡೆದಿರುತ್ತೆ. ಆ ಅಂತೆಯೇ ನನ್ನ ಜೀವನದಲ್ಲಾದ ಆ ಮಧುರ ಕ್ಷಣಗಳ ಒಂದು ನೋಟ ಇಲ್ಲಿದೆ. ಎಪ್ಪತ್ತರ ದಶಕದಲ್ಲಿದ್ದ ಬೆಂಗಳೂರಿನ ಚಿತ್ರಣ ಅಲ್ಲಲ್ಲಿ ಹಾಸುಹೊಕ್ಕಾಗಿ ಬೆರೆತಿದೆ. ಸಾಂಸ್ಕೃತಿಕ ಕೇಂದ್ರವಾಗಿದ್ದ ಬೆಂಗಳೂರಿನಲ್ಲಿ ಸಂಗೀತ, ನೃತ್ಯ, ಚಿತ್ರಕಲೆ ಇದನ್ನೆಲ್ಲ ಕಲಿಯುವ ಅವಕಾಶ ನನಗೆ ಲಭಿಸಿತು. ಇದಕ್ಕೆ ಪೋಷಕವಾಗಿ ನಮ್ಮ ಕುಟುಂಬದವರ ಪ್ರೋತ್ಸಾಹ ಲಭಿಸಿದ್ದು ನನಗೆ ನನ್ನ ಸುಯೋಗ. ಬೆಂಗಳೂರಿನ ಸುಂದರ ತಾಣಗಳಲ್ಲಿ ಸ್ನೇಹಿತರೊಂದಿಗೆ ಕಳೆದ ಆ ಸಂತಸದ ದಿನಗಳು ಮನಸ್ಸಿನಲ್ಲಿ ಒಮ್ಮೆಗೆ ಎದುರಾಗಿ ಮನಸ್ಸಿಗೆ ತುಂಬಿ ಬಂದು ಜೀವನದಲ್ಲಿ ಸೊಗಸು ತಂದಿದೆ. ಈಗಲೂ ಆ ಮಧುರ ಸ್ಮೃತಿಗಳೇ ನನ್ನ ಜೀವನಾಡಿಯಾಗಿದೆ. ಹೊರಬರಲು ತವಕಿಸುತ್ತಿದ್ದ ಆ ಎಲ್ಲ ಭಾವಗಳು ತುಂಬಿರುವ ಈ ಪುಸ್ತಕ ಆ ಮಧುರ ಕ್ಷಣಗಳು ಈಗ ನಿಮ್ಮ ಮುಂದಿದೆ. ಓದಿ ನೋಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಾನು ರಮಾ ಶರ್ಮ.